ಆಕಾಶವಾಣಿ.
ತಾಯಿ ಹೊಟ್ಟೆಯಿಂದ ಚಟ್ಟ ಎತ್ತೋ ಗಂಟ ಹೆಲ್ತು ಇದ್ರೆ ಸಾಕು, ಬ್ಯಾರೇನು ಬ್ಯಾಡೆ.
ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು Subbaiah Medical and Dental College Hospital, Shivamogga.
ಇಂದಿನ ಕಾರ್ಯಕ್ರಮದಲ್ಲಿ ಎಂಡೋಮೆಟ್ರಿಯಾಸಿಸ್ ಈ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾದ ಡಾ ಅಂಕಿತಾ ಬಿಎನ್ ಅವರೊಂದಿಗೆ ಸಂದರ್ಶನ.
ಕೇಳುಗರೆ, ಮಹಿಳೆಯರು ತಮ್ಮ ಪ್ರೌಢಾವಸ್ಥೆಯನ್ನ ತಲುಪಿದ ಆದ ನಂತರ ಅನೇಕ ಹಾರ್ಮೋನ್ ಸಮಸ್ಯೆಗಳು ಮತ್ತು ಗರ್ಭಾಶಯಕ್ಕೆ ಸಂಬಂಧಿತ ಅನೇಕ ಋತುಚಕ್ರದ ರಕ್ತಸ್ರಾವಕ್ಕೆ ಸಂಬಂಧಿಸಿದ ಹಾಗೂ ಸಂತಾನೋತ್ಪತ್ತಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಎದುರಿಸ್ತಾರೆ. ಈ ಸಮಸ್ಯೆಗಳಲ್ಲಿ ನಾವೇನು ಇಂಗ್ಲಿಷ್ ಭಾಷೆಯಲ್ಲಿ ಎಂಡೋಮೆಟ್ರಿಯೋಸಿಸ್ ಅಂತೀವಲ್ಲ, ಅದು ಕೂಡ ಒಂದು. ಈ ಎಂಡೋಮೆಟ್ರಿಯೋಸಿಸ್ ಅಂದ್ರೆ ಏನು, ಇದು ಮಹಿಳೆಯರಲ್ಲಿ ಯಾಕೆ ಉಂಟಾಗುತ್ತೆ, ಇದರ ಬಗ್ಗೆ ನಮಗೆ ಬೇಕಾದ ಮಾಹಿತಿಯನ್ನು ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಅಂಕಿತಾ ಬಿ ಎನ್ ಅವರು. ಇವರು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಹಾಗೆ ಇವರು ಅಡ್ವಾನ್ಸ್ಡ್ ಅಲ್ಟ್ರಾಸೌಂಡ್ ಮತ್ತು ಕನಿಷ್ಠ ಆಕ್ರಮಣಕಾರಿ ಶಸ್ತ್ರಚಿಕಿತ್ಸೆಯಲ್ಲಿ ಫೆಲೋಶಿಪ್ ಅನ್ನು ಕೂಡ ಮಾಡಿದ್ದಾರೆ. ನಮಸ್ಕಾರ ಡಾಕ್ಟರ್ ಅಂಕಿತಾ ಅವರೇ.
ನಮಸ್ತೆ.
ಡಾಕ್ಟರ್, ಮಹಿಳೆಯರ ಗರ್ಭಾಶಯಕ್ಕೆ ಸಂಬಂಧಿಸಿದ ಸಮಸ್ಯೆಗಳಲ್ಲಿ ಈ ಎಂಡೋಮೆಟ್ರಿಯೋಸಿಸ್ ಅನ್ನೋದು ನಮಗೆ ಕೇಳಲು ಹೊಸ ಹೆಸರೇನೆ. ಅಂದ್ರೆ ಇದು ನಮಗೆ ಇದರ ಬಗ್ಗೆ ತುಂಬಾ ತಿಳಿದಿಲ್ಲ ಅಂತಾನೆ ಹೇಳ್ಬಹುದು. ನಿಮ್ಮಿಂದ ನಮ್ಮ ಆರೋಗ್ಯ ಕಾರ್ಯಕ್ರಮದಲ್ಲಿ ಹಂತ ಹಂತವಾಗಿ ತಿಳ್ಕೊಳ್ಳೋದಾದ್ರೆ, ಈ ಎಂಡೋಮೆಟ್ರಿಯೋಸಿಸ್ ಅಂದ್ರೆ ಏನು, ಈ ಎಂಡೋಮೆಟ್ರಿಯೋಸಿಸ್ನ ರೋಗಕಾರಕತೆ ಹೇಗೆ ಉಂಟಾಗುತ್ತೆ, ಹಾಗೆ ಇದು ಉಂಟಾಗೋದಕ್ಕೆ ಕಾರಣಗಳೇನು, ಇದ್ರ ಬಗ್ಗೆ ನಮಗೆ ಹಂತ ಹಂತವಾಗಿ ತಿಳಿಸಿ.
ಈ ಎಂಡೋಮೆಟ್ರಿಯೋಸಿಸ್ ಅನ್ನೋದು ಖಂಡಿತ ಕ್ಯಾನ್ಸರ್ ಅಲ್ಲ, ಇದೊಂದು ಬಿನೈನ್ ಗರ್ಭಕೋಶದ ಕಂಡೀಷನ್. ಈ ಎಂಡೋಮೆಟ್ರಿಯೋಸಿಸ್ ಅಂದ್ರೆ ಏನು ಅಂತ ಹೇಳಿ ನೋಡೋದಾದ್ರೆ, ಈ ಗರ್ಭಕೋಶದ ಒಳಗೋಡೆಯನ್ನು ನಾವು ಎಂಡೋಮೆಟ್ರಿಯಂ ಅಂತ ಹೇಳಿ ಕರಿತೀವಿ. ಇಫ್ ಆ ಎಂಡೋಮೆಟ್ರಿಯಲ್ ಟಿಶ್ಯೂ ಏನಾದರೂ ಯೂಟ್ರಸ್ ಬಿಟ್ಬಿಟ್ಟು ಹೊರಗಡೆ ಜಾಗದಲ್ಲಿ ಪ್ರೆಸೆಂಟ್ ಇದ್ದಾಗ ನಾವು ಆ ಥರ ಕಂಡೀಷನ್ನ ಎಂಡೋಮೆಟ್ರಿಯೋಸಿಸ್ ಅಂತ ಹೇಳಿ ಕರಿತೀವಿ.
ಹ್ಮ್
ಇದು ಈಗ ಬಹಳಷ್ಟು ಕಾಮನ್ ಆಗಿ ಕಂಡು ಬರುವಂತಹ ಕಂಡೀಷನ್. ಅಂದ್ರೆ ಹತ್ತು ಪರ್ಸೆಂಟ್ ಮಹಿಳೆಯರಲ್ಲಿ ನಾವು ಈ ಎಂಡೋಮೆಟ್ರಿಯೋಸಿಸ್ ಅನ್ನ ಇವಾಗ ಕಾಮನ್ ಆಗಿ ನಾವು ನೋಡ್ತಾ ಇದ್ದೀವಿ. ಇದು ರೀಪ್ರೊಡಕ್ಟಿವ್ ಏಜ್ ಗ್ರೂಪ್ ಅಂದ್ರೆ ಇಪ್ಪತ್ತೈದರಿಂದ ಮೂವತ್ತೈದು ವರ್ಷ ವಯೋಮಿತಿ ಇರೋ ಹೆಣ್ಣು ಮಕ್ಕಳಲ್ಲಿ ನಾವು ಹೆಚ್ಚಾಗಿ ಕಂಡು ಬರುವಂತಹ ತೊಂದರೆ. ಯಾವುದೆಲ್ಲ ಜಾಗದಲ್ಲಿ ನಾವು ಎಂಡೋಮೆಟ್ರಿಯೋಸಿಸ್ ಅನ್ನ ನೋಡ್ಬೋದು ಅನ್ನೋದಾದ್ರೆ, ಮೋಸ್ಟ್ ಕಾಮನ್ ಆಗಿ ನಾವು ಓವರೀಸ್ ಅಥವಾ ಅಂಡಾಶಯದಲ್ಲಿ, ಗರ್ಭಕೋಶದ ಪಕ್ಕದಲ್ಲಿರೋ ಫೆಲೋಪಿಯನ್ ಟ್ಯೂಬ್ ಅಲ್ಲಿ, ಹಾಗೆ ಡೀಪ್ ಎಂಡೋಮೆಟ್ರಿಯೋಸಿಸ್ ಅಂದ್ರೆ ಈ ಎಂಡೋಮೆಟ್ರಿಯಲ್ ಟಿಶ್ಯೂ ಏನಿದೆ ಇದು ಐದು ಎಂ ಎಂ ಡೆಪ್ತ್ಗಿಂತ ಜಾಸ್ತಿ ಇನ್ವೇಡ್ ಆದಾಗ, ಅಂದ್ರೆ ಎಕ್ಸಾಂಪಲ್ ಮೂತ್ರಕೋಶದಲ್ಲಾಗಿರ್ಬೋದು, ಗುದನಾಳದಲ್ಲಾಗಿರ್ಬೋದು, ಕರಳು ಅಥವಾ ಇಂಟೆಸ್ಟೈನಲ್ ಆಗಿರ್ಬೋದು, ಕೆಲವೊಮ್ಮೆ ಪ್ರೀವಿಯಸ್ ಸಿಸೇರಿಯನ್ ಗಾಯದ ಮೇಲೆ ಕೂಡ ನಾವು ಈ ಎಂಡೋಮೆಟ್ರಿಯಲ್ ಡೆಪಾಸಿಟ್ಸ್ ಅನ್ನ ನೋಡ್ತೀವಿ.
ಹ್ಮ್ ಹ್ಮ್
ಪ್ರತಿ ತಿಂಗಳು ಮಹಿಳೆಯರು ಮುಟ್ಟಾದಾಗ್ಲೂ ಕೂಡ ನಾರ್ಮಲ್ ಆಗಿ ಈ ಹಾರ್ಮೋನಲ್ ಇನ್ಫ್ಲೂಯೆನ್ಸ್ ಇಂದಾಗಿ ಈ ಗರ್ಭಕೋಶದಲ್ಲಿ ಒಳಗಡೆ ಇರುವ ಎಂಡೋಮೆಟ್ರಿಯಲ್ ಟಿಶ್ಯೂ ಏನಾಗ್ತದೆ, ಬ್ಲೀಡ್ ಆಗಿ ಆಚೆ ಬರ್ತದೆ.
ಹ್ಮ್ ಹ್ಮ್
ಬಟ್ ಈ ಎಂಡೋಮೆಟ್ರಿಯಲ್ ಟಿಶ್ಯೂ if uterus ಬಿಟ್ಟು ಹೊರಗಡೆ ಜಾಗದಲ್ಲಿದ್ದಾಗ ಏನಾಗುತ್ತೆ ಅಂತಂದ್ರೆ ಬ್ಲೀಡ್ ಆಗುತ್ತೆ, ಬಟ್ ಹೊರಗಡೆ ಹೋಗಲು ಜಾಗ ಇಲ್ಲದೆ ಇದ್ದಾಗ ಇಂಟರ್ನಲ್ ಬ್ಲೀಡಿಂಗ್ ಆಗ್ಬಿಟ್ಟು ಅದ್ರ ಸುತ್ತ ರಕ್ತ ಹೆಪ್ಪುಗಟ್ಕೊಳುತ್ತೆ. ಅದರ ರಕ್ತ ಹೆಪ್ಪುಗಟ್ಕೊಂಡಿರೋದ್ ಸುತ್ತ ಒಂದು ಇನ್ಫ್ಲಮೇಷನ್ ಫಾರ್ಮ್ ಆಗಿ ಅಥವಾ ಫೈಬ್ರೋಸಿಸ್ ಆಗಿ ಒಂದು ಸ್ಕಾರ್ ಅಥವಾ ಗಂಟು ಫಾರ್ಮೇಷನ್ ಆಗುತ್ತೆ. ಇದನ್ನ ನಾವು ಎಂಡೋಮೆಟ್ರಿಯಲ್ ಡೆಪಾಸಿಟ್ ಫಾರ್ಮೇಷನ್ ಅಂತ ಹೇಳಿ ಕರಿತೀವಿ. ಈ ಎಂಡೋಮೆಟ್ರಿಯಲ್ ಡೆಪಾಸಿಟ್ ಫಾರ್ಮೇಷನ್ ಆಗಿರೋದೇ ಕೂಡ ಅಡ್ಹೆಷನ್ಸ್ ಆಗ್ಬೋದು, ಅಂದ್ರೆ ಒಂದು ಮತ್ತೆ ಇನ್ನೊಂದು ಅಂಗಾಂಗಗಳ ಮಧ್ಯೆ ಅಡ್ಹೆಷನ್ಸ್ಗಳು ಅಥವಾ ಅಂಟುವಿಕೆ ಫಾರ್ಮ್ ಆಗ್ಬೋದು. ಈ ಯೂಟ್ರಸ್ ಮತ್ತೆ ಮುಂದೆ ಮೂತ್ರನಾಳದಲ್ಲಿರ್ಬೋದು ಅಥವಾ ಯೂಟ್ರಸ್ ಮತ್ತೆ ಹಿಂದೆ ಗುದನಾಳದಲ್ಲಿರ್ಬೋದು. ಇದೆಲ್ಲ ಅಡೆಷನ್ಸ್ ಫಾರ್ಮ್ ಆಗೋದ್ರಿಂದ ಎಂಡೋಮೆಟ್ರಿಯೋಸಿಸ್ ಇಂದ ಆಗುವ ರೋಗ ಲಕ್ಷಣಗಳು ನಮಗೆ ಕಾಣ್ಬರ್ತದೆ. ಈ ಎಂಡೋಮೆಟ್ರಿಯೋಸಿಸ್ಗೆ ಬರೋ ಕಾರಣ ಏನು ಅಂತ ಹೇಳಿ ನೋಡೋದಾದ್ರೆ ಕೆಲವೊಂದಷ್ಟು ಥಿಯರೀಸ್ ಇದೆ. ಲೈಕ್ ರೆಟ್ರೋಗ್ರೇಡ್ ಮೆನ್ಸ್ಟ್ರೇಷನ್ ಅಂತ ಹೇಳಿ ನಾವು ಕರಿತೀವಿ. ಅಂದ್ರೆ ನಾರ್ಮಲಿ ಏನಾಗುತ್ತೆ, ಬ್ಲೀಡಿಂಗ್ ಆದಾಗ ಮೆನ್ಸ್ಟ್ರಲ್ ಬ್ಲಡ್ ನಮ್ಮ ಬಾಡಿ ಅಥವಾ ಯೂಟ್ರಸ್ ಮೂಲಕದಿಂದ ಹೊರಗಡೆ ಹೋಗಬೇಕು. ಬಟ್ ಕೆಲವೊಂದು ಯುಟ್ರೈನ್ ಅನಾಮಲೀಸ್ ಇದ್ದಾಗ ಅಥವಾ ಬಹಳಷ್ಟು ಕಾರಣ ಇದ್ದಾಗ ಏನಾಗುತ್ತೆ ಅಂತ ಅಂದ್ರೆ ಈ ಬ್ಲೀಡಿಂಗ್ ಏನಾಗುತ್ತೆ, ಇದು ಟ್ಯೂಬ್ ಮೂಲಕವಾಗಿ ಹೊಟ್ಟೆ ಒಳಗಡೆ ಹೋಗಿ ಕಲೆಕ್ಟ್ ಆಗ್ತಿರುತ್ತೆ, ಅಂದ್ರೆ ವಾಪಸ್ ಹೋಗುತ್ತೆ ಮೆನ್ಸ್ಟ್ರಲ್ ಬ್ಲಡ್. ಸೊ ಈ ಮೆನ್ಸ್ಟ್ರಲ್ ಬ್ಲಡ್ ಎಲ್ಲ ಹೋಗಿ ಹಲವಷ್ಟು ಜಾಗದಲ್ಲಿ ಹೋಗಿ ಡೆಪಾಸಿಟ್, ಅಂದ್ರೆ ಈ ಓವರೀಸ್ ಮೇಲೆ ಆಗಿರ್ಬೋದು ಅಥವಾ ಟ್ಯೂಬ್ ಮೇಲೆ ಆಗಿ ಹೋಗಿರ್ಬೋದು ಅಥವಾ ಗುದನಾಳ ಅಥವಾ ರೆಕ್ಟಮ್ ಅಲ್ಲಿ ಹೋಗಿ ಡೆಪಾಸಿಟ್ ಆಗ್ತಾ ಇದ್ದಾಗ ಇದನ್ನ ನಾವು ಎಂಡೋಮೆಟ್ರಿಯಲ್ ಡೆಪಾಸಿಟ್ಸ್ ಅಥವಾ ಎಂಡೋಮೆಟ್ರಿಯೋಸಿಸ್ಗೆ ಕಾರಣ ಅಂತ ಹೇಳಿ ಕರಿತೀವಿ. ಇದು ಮೋಸ್ಟ್ ಕಾಮನ್ ಥಿಯರಿ. ಇದಲ್ಲದೆ ಸೀಲೋಮಿಕ್ ಮೆಟಾಪ್ಲೇಸಿಯಾ ಅಂದ್ರೆ ಯಾವುದೇ ಟಿಶ್ಯೂ, ಗುದನಾಳದ ಟಿಶ್ಯೂ ಇರ್ಬೋದು, ಒವೇರಿಯನ್ ಟಿಶ್ಯೂ ಇರ್ಬೋದು, ಅದೇ ಜಾಗದಲ್ಲಿ ಅದು ಟ್ರಾನ್ಸ್ಫಾರ್ಮೇಶನ್ ಆಗ್ಬಿಟ್ಟು ಎಂಡೋಮೆಟ್ರಿಯಲ್ ಟಿಶ್ಯೂ ಆಗಿ ಕನ್ವರ್ಟ್ ಆಗ್ಬೋದು. ಇದನ್ನ ನಾವು ಸೀಲೋಮಿಕ್ ಮೆಟಾಪ್ಲೇಸಿಯಾ ಅಂತ ಹೇಳಿ ಕರಿತೀವಿ. ಇಲ್ಲ ಜೆನೆಟಿಕ್ ಅಥವಾ ಅನುವಂಶಿಕವಾಗಿ ರೀಸನ್ ಇರ್ಬೋದು, ಇಮ್ಯುನಿಟಿ ಕಮ್ಮಿ ಆಗಿರೋದ್ರಿಂದ ಇರಬಹುದು. ಈ ಎಲ್ಲಾ ಥಿಯರೀಸ್ಗಳು ನಮಗೆ ಎಂಡೋಮೆಟ್ರಿಯೋಸಿಸ್ಗೆ ಕಾರಣ ಅಂತ ಹೇಳಿ ನಾವು ಎಕ್ಸ್ಪ್ಲೇನ್ ಮಾಡ್ಬೋದು.
ಸರಿ, ಇನ್ನು ಡಾಕ್ಟರ್ ಅಂಕಿತಾ, ಈ ಎಂಡೋಮೆಟ್ರಿಯೋಸಿಸ್ ಇರುವ ಮಹಿಳೆಯರಲ್ಲಿ ಏನೆಲ್ಲ ರೋಗ ಲಕ್ಷಣಗಳನ್ನು ಕಾಣಬಹುದು?
ಈ ರೋಗ ಲಕ್ಷಣಗಳು ಡಿಪೆಂಡ್ ಆಗೋದು ಎಂಡೋಮೆಟ್ರಿಯಲ್ ಡೆಪಾಸಿಟ್ಸ್ ಯಾವ ಭಾಗದಲ್ಲಿ ಇದೆ ಅನ್ನೋದ್ರ ಮೇಲೆನೆ ಡಿಪೆಂಡ್ ಆಗ್ತದೆ. ಈಗ ಈ ಎಂಡೋಮೆಟ್ರಿಯಲ್ ಡೆಪಾಸಿಟ್ಸ್ ಏನಾದರೂ ಅಂಡಾಶಯ ಅಥವಾ ಓವರೀಸ್ ಮೇಲಿತ್ತು ಅಂತ ಅಂದ್ರೆ ಅಂಡಾಶಯದ ಗೆಡ್ಡೆ ಅಥವಾ ಸಿಸ್ಟ್ ಫಾರ್ಮೇಶನ್ ನಾವು ನೋಡ್ತೀವಿ. ಅದನ್ನ ನಾವು ಚಾಕ್ಲೇಟ್ ಸಿಸ್ಟ್ ಅಂತ ಹೇಳಿ ಕರಿತೀವಿ. ಇನ್ನ ಟ್ಯೂಬ್ ಮೇಲೆ ಇತ್ತಂದ್ರೆ ಟ್ಯೂಬಿನ ಉರಿಯೂತ ಆಗಿರ್ಬೋದು. ನಾ ಆಗ್ಲೇ ಹೇಳ್ದಂಗೆ ಅಂಗಾಂಗದ ಅಂಟಿಕೊಳ್ಳುವುದು ಅಥವಾ ಅಡ್ಹೆಷನ್ಸ್ಗಳು ಅಥವಾ ಸ್ಕಾರ್ ಫಾರ್ಮ್ ಆಗಬಹುದು. ಸೊ ಇದೆಲ್ಲ ಆದಾಗ ಏನಾಗುತ್ತೆ ಅಂದ್ರೆ ಹೆಣ್ಣು ಮಕ್ಕಳಲ್ಲಿ ನಮಗೆ ಮೋಸ್ಟ್ ಕಾಮನ್ ಆಗಿ ಕಂಡುಬರಂತಹ ಸಿಂಪ್ಟಮ್ ಅಂದ್ರೆ ಕ್ರೋನಿಕ್ ಪೆಲ್ವಿಕ್ ಪೇನ್, ಅಂದ್ರೆ ಸ್ನಾಯುವಿನ ಸಿವಿಯರ್ ಪೇನ್. ಇನ್ನ ಡಿಸ್ಮೆನೋರಿಯಾ ಅಂದ್ರೆ ಅವರಿಗೆ ಮುಟ್ಟಾದಾಗ ಕೂಡ ಸಿವಿಯರ್ ಆಗಿ ಪೇನ್ ಬರುವಂತದ್ದು, ಅವರ ದಿನನಿತ್ಯದ ಕಾರ್ಯ ಕೂಡ ಮಾಡಲಾಗದೇ ಇರುವಂತಹ ಪೇನ್ ಬರೋದಾಗಿರಬಹುದು. ಅಥವಾ ಯೋನಿ ಭಾಗದಲ್ಲಿ ಡೀಪ್ ಎಂಡೋಮೆಟ್ರಿಯೋಸಿಸ್ ಇದ್ದಾಗ ಸಂಭೋಗ ಕ್ರಿಯೆಯಲ್ಲಿ ಪೇನ್ ಬರುವಂತದ್ದಾಗಿರ್ಬೋದು, ಅಥವಾ ಮೆನ್ಸ್ಟ್ರಲ್ ಪೀರಿಯಡ್ಸ್ ಟೈಮ್ ಅಲ್ಲಿ ಮೂತ್ರದಲ್ಲಿ ರಕ್ತ ಕಾಣಿಸ್ಕೊಳೋದಾಗಿರ್ಬೋದು, ಮೂತ್ರ ವಿಸರ್ಜನೆ ಟೈಮ್ ಅಲ್ಲಿ ಪೇನ್ ಬರೋದಾಗಿರ್ಬೋದು, ಅಥವಾ ಮೋಷನ್ ಪಾಸ್ ಮಾಡ್ಬೇಕಾದ್ರೆ ರಕ್ತ ಕಾಣಿಸ್ಕೊಳೋದು ಅಥವಾ ಪೇನ್ ಬರೋದಾಗ್ಬೋದು. ಇದೆಲ್ಲ ಕಾಮನ್ ಸಿಂಪ್ಟಮ್ಸ್ ನಾವು ಎಂಡೋಮೆಟ್ರಿಯೋಸಿಸ್ ಅಲ್ಲಿ ಹೇಳ್ತೀವಿ.
ಇದಿಷ್ಟು ಬಿಟ್ಟು ಇಂಪಾರ್ಟೆಂಟ್ ಅಂತ ಅಂದ್ರೆ ಇವಾಗ ಹೆಮ್ಮಾರಿಯಾಗಿ ಕಾಡುತ್ತಿರುವಂತದ್ದು ಇನ್ಫರ್ಟಿಲಿಟಿ ಅಥವಾ ಬಂಜೆತನ ಎಂಡೋಮೆಟ್ರಿಯೋಸಿಸ್ ಇಂದ ಆಗುವಂಥದ್ದು. ಈ ಬಂಜೆತನ ಅಥವಾ ಇನ್ಫರ್ಟಿಲಿಟಿ ಇರೋರಲ್ಲಿ ನಾವು ಮೂವತ್ತು ಪರ್ಸೆಂಟ್ ಅಷ್ಟು ರೀಸನ್ ಎಂಡೋಮೆಟ್ರಿಯೋಸಿಸ್ಸೇ ಕಾರಣ ಆಗಿರ್ತದೆ ಅಂತ ಹೇಳಿ ನಾವು ಇವಾಗ ಹೇಳ್ತೀವಿ. ಸೊ ಇದಕ್ಕೆ ಕಾರಣಗಳು ಹಲವಿರ್ಬೋದು. ಒಂದು, ಚಾಕ್ಲೇಟ್ ಸಿಸ್ಟ್ ಫಾರ್ಮ್ ಮಾಡೋದ್ರಿಂದ ಈ ಎಂಡೋಮೆಟ್ರಿಯೋಸಿಸ್ ಅನ್ನೋದು ಅಂಡಾಣು ಉತ್ಪತ್ತಿ ಅಥವಾ ಊಸೈಟ್ ಪ್ರೊಡಕ್ಷನ್ ಏನಿರ್ತದೆ ನ್ಯಾಚುರಲಿ ಕಮ್ಮಿ ಆಗಿರ್ತದೆ. ಹಾಗೆ ಈ ಅಡೆಷನ್ಸ್ ಅಥವಾ ಗಾಯಗಳು ಫಾರ್ಮ್ ಆಗಿರೋದ್ರಿಂದ ಅಂಡಾಣು ರಿಲೀಸ್ ಆಗಿದ್ರು ಕೂಡ ಅದನ್ನ ಪಿಕಪ್ ಮಾಡಿಕ್ಕೆ ಟ್ಯೂಬಿಗೆ ಆಗ್ತಾ ಇರೋದಿಲ್ಲ. ಟ್ಯೂಬಿಂದು ಮೂಮೆಂಟ್ ಕೂಡ, ಮೊಟಿಲಿಟಿ ಕೂಡ ಕಮ್ಮಿ ಆಗಿರೋದ್ರಿಂದ ಈ ಎಲ್ಲ ರೀಸನ್ಗಳಿಂದ ಎಂಡೋಮೆಟ್ರಿಯೋಸಿಸ್ ಇಂದ ಆಗುವಂತಹ ಬಂಜೆತನ ಅಥವಾ ಇನ್ಫರ್ಟಿಲಿಟಿನ ನಾವು ಹೆಚ್ಚಾಗಿ ಇವಾಗ ನೋಡಬಹುದು.
ಡಾಕ್ಟರ್, ಈ ಎಂಡೋಮೆಟ್ರಿಯೋಸಿಸ್ ಸಮಸ್ಯೆ ಯಾರಲ್ಲಿ ಹೆಚ್ಚು ಕಾಣಿಸ್ಕೊಳ್ಳುತ್ತೆ? ಅಂದರೆ ಎಂತೆಂಥ ಮಹಿಳೆಯರಿಗೆ ಇದರ ಅಪಾಯ ಹೆಚ್ಚು, ಆ ಥರ ಏನಾದರೂ ಇದೆಯಾ?
ಈ ಎಂಡೋಮೆಟ್ರಿಯೋಸಿಸ್ ಅನ್ನೋದು ನಾವು ಯಾರಲ್ಲಿ ಈಸ್ಟ್ರೋಜನ್ ಅನ್ನೋ ಹಾರ್ಮೋನ್ ಎಕ್ಸ್ಪೋಜರ್ ಜಾಸ್ತಿ ಇರುತ್ತದೋ ಡೆಫಿನೆಟ್ಲಿ ಅವರಲ್ಲಿ ನಾವು ಎಂಡೋಮೆಟ್ರಿಯೋಸಿಸ್ ಅನ್ನ ಹೆಚ್ಚಾಗಿ ನೋಡಬಹುದು.
ಹ್ಮ್. ಹಾ.
ಎಕ್ಸಾಂಪಲ್ ನಲ್ಲಿ ಗ್ರಾವಿಡ ಅಂದ್ರೆ ಮಕ್ಕಳಿಲ್ಲದಿರುವಂತಹ ಮಹಿಳೆಯರಲ್ಲಿ, ಮತ್ತೆ ಬಹಳ ಬೇಗ ಯಾರಲ್ಲಿ ಪೀರಿಯಡ್ ಸ್ಟಾರ್ಟ್ ಆಗಿರುತ್ತದೋ ಅಂದ್ರೆ ಏಳೆಂಟು ವರ್ಷದಲ್ಲೇ ಮುಟ್ಟು ಸ್ಟಾರ್ಟ್ ಆಗಿರುವಂತಹ ಮಹಿಳೆಯರಲ್ಲಿ ಹೆಚ್ಚು ಕಾಮನ್ ಆಗಿ ನೋಡಬಹುದು.
ಹ್ಮ್.
ಹಾಗೆ ತಿಂಗಳಲ್ಲಿ ಎರಡರಿಂದ ಮೂರು ಬಾರಿ ಮುಟ್ಟು ಕಾಣಿಸ್ಕೊಳ್ಳುವರಲ್ಲಿ, ಮತ್ತೆ ಏಳು ದಿನದ ಮೇಲೆ ಬ್ಲೀಡಿಂಗ್ ಕಾಣಿಸ್ಕೊಂತಾ ಇರೋರಲ್ಲಿ, ಮತ್ತೆ ಜೆನೆಟಿಕ್ ಅಂತ ಅಂದ್ರೆ ಈ ಮಹಿಳೆಯ ತಾಯಿಯಲ್ಲಿ ಆಗಿರ್ಬೋದು ಅಥವಾ ಅಕ್ಕ ತಂಗಿಯರಲ್ಲಿ ಹಿಸ್ಟ್ರಿ ಆಫ್ ಎಂಡೋಮೆಟ್ರಿಯೋಸಿಸ್ ಇದೆ ಅಂತ ಅಂದ್ರೆ ಈ ಮಹಿಳೆಗೆ ಕೂಡ ಸೇಮ್ ತೊಂದರೆ ಬರುವಂತಹ ರಿಸ್ಕ್ ಎಂಟು ಪರ್ಸೆಂಟ್ ಜಾಸ್ತಿನೇ ಇರ್ತದೆ. ಇಷ್ಟೇ ಅಲ್ಲದೆ ಯುಟ್ರೈನ್ ಅನಾಮಲೀಸ್ ಅಂದ್ರೆ ಈ ಗರ್ಭಕೋಶದ ವೈಪರೀತ್ಯಗಳಾಗಿರ್ಬೋದು, ಎಕ್ಸಾಂಪಲ್ ಸೆಪ್ಟೇಟ್ ಯೂಟ್ರಸ್ ಅಥವಾ ಬೈಕಾರ್ನಿಯೇಟ್ ಯೂಟ್ರಸ್ ಇದ್ದಾಗ ನಾವು ಎಂಡೋಮೆಟ್ರಿಯೋಸಿಸ್ ಅನ್ನ ಸಸ್ಪೆಕ್ಟ್ ಮಾಡ್ಬೋದು. ಅದಲ್ಲದೆ ಯಾರಲ್ಲಿ ಇಮ್ಯುನಿಟಿ ಕಮ್ಮಿ ಇರುತ್ತದೋ ಅಂತ ಮಹಿಳೆಯರಲ್ಲಿ ಕೂಡ ನಾವು ಎಂಡೋಮೆಟ್ರಿಯೋಸಿಸ್ ಅನ್ನ ಹೆಚ್ಚಾಗಿ ಕಾಣುತ್ತೀವಿ.
ಹ್ಮ್. ಆಯಿತು. ಇನ್ನು ಡಾಕ್ಟರ್ ಅಂಕಿತಾ, ಒಬ್ಬ ಮಹಿಳೆಯಲ್ಲಿ ಉಂಟಾಗಿರುವ ಸಮಸ್ಯೆ ಎಂಡೋಮೆಟ್ರಿಯೋಸಿಸ್ ಅಂತ ರೋಗ ನಿರ್ಧಾರ ಅಥವಾ ಡಯಾಗ್ನೋಸಿಸ್ ಹೇಗೆ ಮಾಡ್ತೀರಾ? ಅದು ಗರ್ಭಾಶಯಕ್ಕೆ ಸಂಬಂಧಿಸಿದ ಬೇರೆ ಯಾವ ಸಮಸ್ಯೆನೂ ಆಗಿರ್ಬೋದಲ್ವಾ?
ಒಂದು ಎಂಡೋಮೆಟ್ರಿಯೋಸಿಸ್ ಅನ್ನ ನಾವು ಸಸ್ಪೆಕ್ಟ್ ಮಾಡೋದು ಡೆಫಿನೆಟ್ಲಿ ಹಿಸ್ಟ್ರಿಯ ಮೂಲಕ, ಅಂದ್ರೆ ಅವರಿಗಿರುವ ರೋಗ ಲಕ್ಷಣಗಳ ಮೂಲಕ ನಾವು ಎಕ್ಸ್ಪೆಷಲಿ ಯಾವಾಗ ಸಿವಿಯರ್ ಎಂಡೋಮೆಟ್ರಿಯೋಸಿಸ್ ಅಂದ್ರೆ ಗ್ರೇಡ್ ತ್ರೀ ಮತ್ತೆ ಗ್ರೇಡ್ ಫೋರ್ ಎಂಡೋಮೆಟ್ರಿಯೋಸಿಸ್ ಏನಿರ್ತದೆ ಅವಾಗ ನಾವು ಹಿಸ್ಟ್ರಿ ಮೂಲಕ ಎಂಡೋಮೆಟ್ರಿಯೋಸಿಸ್ ಅನ್ನ ಡಯಾಗ್ನೋಸ್ ಮಾಡಬಹುದು. ಅಷ್ಟೇ ಅಲ್ಲದೆ ಗೈನಕ್ ಎಕ್ಸಾಮಿನೇಷನ್ ಅಂದ್ರೆ ಪೆಲ್ವಿಕ್ ಎಕ್ಸಾಮಿನೇಷನ್ ಮಾಡಿದಾಗ ನಮಗೆ ಕೆಲವೊಂದು ಅಂಡಾಶಯದಲ್ಲಿರೋ ಗೆಡ್ಡೆಗಳಾಗಿರ್ಬೋದು ಅಥವಾ ಗರ್ಭಕೋಶದ ವೈಪರೀತ್ಯಗಳಾಗಿರ್ಬೋದು ಅಥವಾ ಗುದನಾಳ ಅಥವಾ ರೆಕ್ಟಮ್ ಅಲ್ಲಿ ನಮಗೆ ಎಂಡೋಮೆಟ್ರಿಯಲ್ ಗಂಟು ಸಿಗಬಹುದು. ಅಥವಾ ಈ ಅಡೆಷನ್ಸ್ ಇಂದ ಏನಾಗಿರುತ್ತೆ ಅಂದ್ರೆ ಈ ಯೂಟ್ರಸ್ ಫಿಕ್ಸ್ ಆಗಿ ಒಂದ್ ಕಡೆ ಕುತ್ಕೊಂಡಿರುತ್ತೆ, ಮೊಬಿಲಿಟಿನೇ ಇರೋದಿಲ್ಲ. ಸೊ ಈ ಎಲ್ಲ ಫೈಂಡಿಂಗ್ಸ್ ಇದೆ ಅಂತ ಅಂದಾಗ ಡೆಫಿನೆಟ್ಲಿ ನಾವು ಎಂಡೋಮೆಟ್ರಿಯೋಸಿಸ್ ಅನ್ನ ನಾವು ಸಸ್ಪೆಕ್ಟ್ ಮಾಡಬಹುದು. ಹಾಗೆ ರಕ್ತ ಪರೀಕ್ಷೆಯಲ್ಲಿ ನೋಡೋದಾದ್ರೆ ಯಾವುದೇ ಒಂದು ಸ್ಪೆಸಿಫಿಕ್ ಬ್ಲಡ್ ಟೆಸ್ಟ್ ಇಂದ ನಾವು ಎಂಡೋಮೆಟ್ರಿಯೋಸಿಸ್ ಅನ್ನ ನಾವು ಡಯಾಗ್ನೋಸ್ ಮಾಡೋಕ್ ಆಗೋದಿಲ್ಲ. ರುಟೀನ್ ಆಗಿ ಕಳ್ಸ್ಕೊಳ್ಲಿಕ್ಕೆ ನಾವು ಹಿಮೋಗ್ಲೋಬಿನ್ ಆಗಿರ್ಬೋದು, ಥೈರಾಯ್ಡ್ ಆಗಿರ್ಬೋದು ಅಥವಾ ಹೆಚ್ ಸಿ ಜಿ ಟೆಸ್ಟ್ ಆಗಿರ್ಬೋದು, ಮೂತ್ರ ಟೆಸ್ಟ್ ಆಗಿರ್ಬೋದು, ಇದನ್ನೆಲ್ಲ ನಾವು ಬೇಸಿಕ್ ಟೆಸ್ಟ್ ಆಗಿ ಮಾಡ್ಕೊಂಡ್ರು ಕೂಡ ಇನ್ನೊಂದು test C A one twenty five, ಇದು ಒಂದು ಟ್ಯೂಮರ್ ಮಾರ್ಕರ್ ಆಗಿರ್ತದೆ. ಇದರದ ಪ್ರಮಾಣ ಕೂಡ ಎಂಡೋಮೆಟ್ರಿಯೋಸಿಸ್ ಅಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಜಾಸ್ತಿ ಇದ್ದರೂ ಕೂಡ ಇದು ಸ್ಪೆಸಿಫಿಕ್ ಟೆಸ್ಟ್ ಇರದ ಕಾರಣ ನಾವು ಇದನ್ನ ಕೂಡ ನಾವು ರೆಕಮೆಂಡೆಡ್ ಟೆಸ್ಟ್ ಅಂತ ಹೇಳಿ ಕನ್ಸಿಡರ್ ಮಾಡೋದಿಲ್ಲ.
ಸೊ ಫ್ಯೂಚರ್ ಅಲ್ಲಿ micro R N A gene testing ಅಂತ ಹೇಳಿ ಕೆಲವೊಂದು ಬ್ಲಡ್ ಟೆಸ್ಟ್ಗಳು ಬರ್ತಾ ಇದೆ. ಇದು ಇನ್ನ ರಿಸರ್ಚ್ ಅಲ್ಲಿ ನಡೀತಾ ಇರೋದ್ರಿಂದ ಈಗ ಕರೆಂಟ್ಲಿ ಚಾಲ್ತಿಯಲ್ಲಿ ಖಂಡಿತ ಇರೋದಿಲ್ಲ. ಇನ್ನು ಸ್ಕ್ಯಾನ್ ಅಥವಾ ಇಮೇಜಿಂಗಿಗೆ ಬಂದ್ರೆ ಅಲ್ಟ್ರಾಸೌಂಡ್ ಅಥವಾ ಎಕ್ಸ್ಪೆಷಲಿ ಟ್ರಾನ್ಸ್ವಜೈನಲ್ ಅಲ್ಟ್ರಾಸೌಂಡ್ ಅನ್ನೋದು ನಾವು ಎಂಡೋಮೆಟ್ರಿಯೋಸಿಸ್ ಅನ್ನ ಸಸ್ಪೆಕ್ಟ್ ಮಾಡಿದವರಲ್ಲಿ ಮಾಡುವಂತಹ ಇನಿಷಿಯಲ್ ಟೆಸ್ಟ್. ಸೊ ಈ ಟಿ ವಿ ಎಸ್ ಅಲ್ಲಿ ನಮಗೇನಾದ್ರೂ ಅಬ್ನಾರ್ಮಲಿಟಿ ಕಾಣಿಸ್ತು ಅಂತ ಅಂದ್ರೆ ಅಂತವರಲ್ಲಿ ನಾವು ಎಂ ಆರ್ ಐನ ರೆಕಮೆಂಡ್ ಮಾಡ್ತೀವಿ. ಎಂಡೋಮೆಟ್ರಿಯಲ್ ಡೆಪಾಸಿಟ್ಸ್ ನೋಡ್ಲಿಕ್ಕೆ ಆಗಿರಬಹುದು ಅಥವಾ ನಾವು ಆಪರೇಷನ್ಗೆ ಡಿಸೈಡ್ ಮಾಡಬೇಕು ಅಂದ್ರೆ ಕೂಡ ನಮಗೆ ಈ ಎಂ ಆರ್ ಐ ಅಲ್ಲಿ ನಾವು ಬೆಟರ್ ಆಪ್ಷನ್ ಎಂಡೋಮೆಟ್ರಿಯೋಸಿಸ್ ಅನ್ನ ನಾವು ಸಸ್ಪೆಕ್ಟ್ ಮಾಡಿದಾಗ. ಇನ್ನ ಡಯಾಗ್ನೋಸ್ಟಿಕ್ ಲ್ಯಾಪ್ರೋಸ್ಕೋಪಿ ಅಂತ ಅಂದ್ರೆ ಈ ಕ್ಯಾಮ್ರಾ ಮೂಲಕ ಅಥವಾ ಸ್ಕೋಪ್ ಹಾಕಿ ನಾವು ಕ್ಯಾಮ್ರಾದ ಮೂಲಕ ಹೋಗಿ ಡೈರೆಕ್ಟ್ ಆಗಿ ವಿಜುವಲೈಸ್ ಮಾಡುವಂತದ್ದು ಎಂಡೋಮೆಟ್ರಿಯಲ್ ಡೆಪಾಸಿಟ್ಸ್ ಅನ್ನ. ಇವಾಗ ಇದು ಕರೆಂಟ್ಲಿ ಗೋಲ್ಡ್ ಸ್ಟ್ಯಾಂಡರ್ಡ್ ಅಥವಾ ಬೆಸ್ಟ್ ಆಪ್ಷನ್ ನಾವು ಎಂಡೋಮೆಟ್ರಿಯೋಸಿಸ್ ಅನ್ನ ಡಯಾಗ್ನೋಸ್ ಮಾಡ್ಲಿಕ್ಕೆ ಅಂತ ಹೇಳಿ ಕರಿತೀವಿ. ಇದು ನೈಂಟಿ ಸೆವೆನ್ ಪರ್ಸೆಂಟ್ ಅಷ್ಟು ಸೆನ್ಸಿಟಿವ್ ಇರುತ್ತದೆ. ಹಾಗೆ ಅದೇ ಸೆಟ್ಟಿಂಗ್ ಅಲ್ಲಿ ನಾವು ಡಯಾಗ್ನೋಸ್ ಮಾಡೋದಷ್ಟೇ ಅಲ್ಲದೆ ನೆಸೆಸಿಟಿ ಇದ್ರೆ ಆಪರೇಟ್ ಕೂಡ ಮಾಡಬಹುದಾಗಿರೋದ್ರಿಂದ ಸದ್ಯಕ್ಕೆ ಡಯಾಗ್ನೋಸ್ಟಿಕ್ ಲ್ಯಾಪ್ರೋಸ್ಕೋಪಿ ನಾವು ಎಂಡೋಮೆಟ್ರಿಯೋಸಿಸ್ ಅನ್ನ ಡಯಾಗ್ನೋಸ್ ಮಾಡೋದ್ರಲ್ಲಿ ಗೋಲ್ಡ್ ಸ್ಟ್ಯಾಂಡರ್ಡ್.
ರೋಗ ನಿರ್ಧಾರ ಆಯಿತು. ಇನ್ನು ಡಾಕ್ಟರ್, ಕೊನೆಯದಾಗಿ ಕೇಳೋದಾದ್ರೆ ಈ ಎಂಡೋಮೆಟ್ರಿಯೋಸಿಸ್ ಸಮಸ್ಯೆಗೆ ಚಿಕಿತ್ಸೆ ಏನಿದೆ, ಹಾಗೆ ಎಂಡೋಮೆಟ್ರಿಯೋಸಿಸ್ ಸಮಸ್ಯೆಯಿಂದ ಬಂಜೆತನ ಅಥವಾ ಇನ್ಫರ್ಟಿಲಿಟಿ ಅಂತಾರಲ್ಲ, ಇದು ಉಂಟಾಗದೇ ಇರೋ ಹಾಗೆ ನೀವು ಯಾವ ರೀತಿ ಚಿಕಿತ್ಸೆ ನೀಡ್ತೀರಾ?
ಎಂಡೋಮೆಟ್ರಿಯೋಸಿಸ್ ಇಂದು ಟ್ರೀಟ್ಮೆಂಟ್ ಡೆಫಿನೆಟ್ಲಿ ಡಿಪೆಂಡ್ ಆಗೋದು ಮಹಿಳೆಗಿರುವ ಕಂಪ್ಲೇಂಟ್ಸ್ ಮೇಲಾಗಿರ್ಬೋದು, ಎಂಡೋಮೆಟ್ರಿಯೋಸಿಸ್ ಯಾವ ಜಾಗದಲ್ಲಿದೆ ಅನ್ನೋದ್ರ ಮೇಲಾಗಿರ್ಬೋದು, ಅಥವಾ ಯಾವ ಸಿವಿಯರಿಟಿ ಮೇಲೆ ಇರುತ್ತೆ ಅನ್ನೋದಾಗಿರಬಹುದು. ಯಾರಲ್ಲಿ ಪೇನ್ ಅನ್ನೋದು ಕನ್ಸರ್ನ್ ಇರ್ತದೋ, ಯಾರಲ್ಲಿ ಬಂಜೆತನದ ಪ್ರಾಬ್ಲಮ್ ಇರಲ್ವೋ, ನಾವು ಅವರಿಗೆ ಪ್ರೈಮರಿ ಆಗಿ ಮೆಡಿಕಲ್ ಟ್ರೀಟ್ಮೆಂಟ್ ಮಾತ್ರ ಕೊಡ್ತೀವಿ. ಅಂದ್ರೆ ಇವಾಗ normal pain killers N S I Ds ಅನ್ನ ಕೊಡೋದಾಗಿರ್ಬೋದು, ಅಥವಾ ಹಾರ್ಮೋನಲ್ ಟ್ಯಾಬ್ಲೆಟ್ಸ್ ಅಥವಾ ಹಾರ್ಮೋನಲ್ ಇಂಜೆಕ್ಷನ್ಗಳನ್ನ ಕಂಟಿನ್ಯೂಸ್ ಆಗಿ ಮೂರರಿಂದ ಆರು ತಿಂಗಳನ್ನು ಕಂಟಿನ್ಯೂಸ್ ಆಗಿ ಕೊಡೋದ್ರಿಂದ ಕೂಡ ಪೇನ್ ಅನ್ನ ಕಮ್ಮಿ ಆಗ್ತದೆ. ಹಾಗೆ ಈ ಮೆಡಿಕಲ್ ಟ್ರೀಟ್ಮೆಂಟ್ ಅನ್ನ ಕೊಟ್ಟು ಕೂಡ ಯಾರಲ್ಲಿ ಪೇನ್ ಕಮ್ಮಿ ಆಗೋದೇ ಇಲ್ವೋ, ಹಾಗೆ ಸಿವಿಯರ್ ಗ್ರೇಡ್ ತ್ರೀ ಅಥವಾ ಗ್ರೇಡ್ ಫೋರ್ ಎಂಡೋಮೆಟ್ರಿಯೋಸಿಸ್ ಯಾರಲ್ಲಿ ಕಂಡು ಬರ್ತದೋ ಅವರಿಗೆ ನಾವು ಲ್ಯಾಪ್ರೋಸ್ಕೋಪಿನ ಅಡ್ವೈಸ್ ಮಾಡ್ತೀವಿ. ಲ್ಯಾಪ್ರೋಸ್ಕೋಪಿ ಮೂಲಕವಾಗಿ ನಾವು ಆ ಎಂಡೋಮೆಟ್ರಿಯಲ್ ಗಂಟು ಅಥವಾ ಡೆಪಾಸಿಟ್ಸ್ ಏನಿರುತ್ತೆ ಅದನ್ನ ಎಕ್ಸಿಷನ್ ಮಾಡೋದಾಗ್ಲಿ ಅಥವಾ ಅಬ್ಲೇಷನ್ ಸರ್ಜರೀಸ್ ಗಳನ್ನಾಗ್ಲಿ ಮಾಡಬಹುದು. ಹಾಗೆಯೇ ಅಂಟುವಿಕೆ ಅಂದ್ರೆ ಅಡೆಷನ್ಸ್ ಗಳು ಏನ್ ಫಾರ್ಮ್ ಆಗಿರುತ್ತೆ ಅದನ್ನ ಕೂಡ ಬಿಡಿಸೋದ್ರಿಂದ ಬಹಳಷ್ಟು ಪ್ರಮಾಣದಲ್ಲಿ ಎಂಡೋಮೆಟ್ರಿಯೋಸಿಸ್ ಇಂದ ಬಳಲುತ್ತಿರುವ ಪೇನ್ ಕೂಡ ಕಮ್ಮಿ ಆಗುತ್ತೆ ಅಂತ ಹೇಳಿ ನಾವು ಹೇಳ್ತೀವಿ. ಇನ್ನ ಇಫ್ ಅವ್ರದ್ದು ಮಹಿಳೆಯ ಏಜ್ ಏನಾದ್ರೂ ನಲ್ವತ್ತು ವರ್ಷಕ್ಕಿಂತ ಜಾಸ್ತಿ ಆಗಿದ್ರಲ್ಲಿ ಸಿವಿಯರ್ ಆಗಿ ಎಂಡೋಮೆಟ್ರಿಯೋಸಿಸ್ ಇದೆ ಅನ್ನೋರಲ್ಲಿ ನಾವು ಹಿಸ್ಟ್ರೆಕ್ಟಮಿ ಅಥವಾ ಗರ್ಭಕೋಶದ ಆಪರೇಷನ್ ಕೂಡ ಮಾಡೋದು ಎಫೆಕ್ಟಿವ್ ಟ್ರೀಟ್ಮೆಂಟ್. ಹಿಸ್ಟ್ರೆಕ್ಟಮಿಯ ಜೊತೆಗೆ ಅಂಡಾಶಯನ ತೆಗೆಯೋದ್ರಿಂದ ಕೂಡ ನಾವು ಈ ಎಂಡೋಮೆಟ್ರಿಯೋಸಿಸ್ ರೆಕರೆನ್ಸ್ ಅನ್ನ ಕೂಡ ನಾವು ಪ್ರಿವೆಂಟ್ ಮಾಡಬಹುದು. ಇನ್ನ ಕೆಲವೊಂದು ನ್ಯೂವರ್ ಟೆಕ್ನಿಕ್ಸ್ ಗಳು ಬಂದಿದೆ. ಅಂದ್ರೆ ಈ ಪೇನ್ ಅನ್ನ ಕಾಸ್ ಮಾಡ್ತಿರುವಂತಹ ನರಗಳೇನಿರುತ್ತದೆ ಆ ನರಗಳನ್ನ ಬ್ಲಾಕ್ ಮಾಡುವಂತಹ ಸರ್ಜರೀಸ್, ಅಂದ್ರೆ ಈ ಪ್ರೀಸೇಕ್ರಲ್ ನ್ಯೂರೆಕ್ಟಮಿ ಮತ್ತೆ ಲಪರೋಸ್ಕೋಪಿಕ್ ಯೂಟ್ರೋಸೇಕ್ರಲ್ ನರ್ವ್ ಅಬ್ಲೇಷನ್, ಇದೆಲ್ಲದು ನ್ಯೂವರ್ ಇಂಟರ್ವೆನ್ಷನ್ಸ್ ಆಗಿದೆ ಅಷ್ಟೇ ಬಿಟ್ರೆ ಬಹಳಷ್ಟು ಚಾಲ್ತಿಯಲ್ಲಿ ಖಂಡಿತ ಇರೋದಿಲ್ಲ. ಇನ್ನ ಇನ್ಫರ್ಟಿಲಿಟಿ ಅಥವಾ ಬಂಜೆತನಕ್ಕೆ ಬಂದ್ರೆ ಯಾರು ಏಸಿಂಪ್ಟಮ್ಯಾಟಿಕ್ ಇರ್ತಾರೋ, ಅಂದ್ರೆ ಯಾರಲ್ಲಿ ಎಂಡೋಮೆಟ್ರಿಯೋಸಿಸ್ ಇದ್ದರೂ ಅವರಿಗೆ ರೋಗ ಲಕ್ಷಣಗಳು ಯಾರಲ್ಲಿ ಇರೋದಿಲ್ವೋ ಅಂತವರಿಗೆ ನಾವು ಟ್ರೀಟ್ಮೆಂಟ್ ಅನ್ನ ಕೊಡೋ ಅವಶ್ಯಕತೆ ಇರೋದಿಲ್ಲ.
ಅಂತ ಮಹಿಳೆಯರಲ್ಲಿ ನಾವು ಆದಷ್ಟು ಬೇಗ ಕನ್ಸೀವ್ ಆಗ್ಲಿಕ್ಕೆ ಮಾತ್ರ ಅಡ್ವೈಸ್ ಮಾಡ್ತೀವಿ ಅಷ್ಟೇ. ಯಾಕಂದ್ರೆ ಅನಗತ್ಯವಾಗಿ ನಾವು ಸರ್ಜರಿ ಮಾಡೋದ್ರಿಂದ ಕೂಡ ಒವೇರಿಯನ್ ಟಿಶ್ಯೂ ಏನಿರ್ತದೆ ಅದು ಡ್ಯಾಮೇಜ್ ಆಗಿ ನಮಗೆ ಒವೇರಿಯನ್ ರಿಸರ್ವ್ ಕಮ್ಮಿ ಆಗ್ತದೆ. ಹಾಗೆ ಸರ್ಜರಿ ಇಟ್ಸೆಲ್ಫ್ ಇಂದ ನಮಗೆ ಅಡೆಷನ್ಸ್ಗಳು ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಸೊ ಅನಗತ್ಯವಾಗಿ ಸರ್ಜರಿ ಮಾಡಿಸ್ಕೊಳ್ಳೋ ನೆಸೆಸಿಟಿ ಇರೋದಿಲ್ಲ. ಬಟ್ ಕೆಲವೊಂದು ಕೇಸಸ್ ಅಲ್ಲಿ ಸರ್ಜರಿಯ ಅಗತ್ಯತೆ ಇರ್ತದೆ. ಲೈಕ್ ಸಿಸ್ಟ್ ಇವಾಗ ನಾಲ್ಕು ಸೆಂಟಿಮೀಟರ್ಗಿಂತ ಜಾಸ್ತಿ ಇದೆ ಅಥವಾ ಕೆಲವೊಬ್ರು ಸಿವಿಯರ್ ಎಂಡೋಮೆಟ್ರಿಯೋಸಿಸ್ ಇಂದ ಬಳಲ್ತಾ ಇರ್ತಾರೆ, ಎಲ್ಲ ಮೆಡಿಕಲ್ ಟ್ರೀಟ್ಮೆಂಟ್ಗಳು ಕೂಡ ಫೇಲ್ ಆಗಿರ್ತದೆ. ಸೊ ಅಂಥವರಲ್ಲಿ ಡೆಫಿನೆಟ್ಲಿ ನಾವು ಡಯಾಗ್ನೋಸ್ಟಿಕ್ ಮತ್ತೆ ಆಪರೇಟಿವ್ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಮಾಡೋದನ್ನ ಕೂಡ ನಾವು ಅಡ್ವೈಸ್ ಮಾಡ್ತೀವಿ. ಸೊ ಈ ಸಿಸ್ಟ್ ಅನ್ನ ರಿಮೂವ್ ಮಾಡೋದ್ರಿಂದ ಆಗಿರ್ಬೋದು, ಅಡೆಷನ್ಸ್ ಇಂದ ರಿಮೂವ್ ಮಾಡೋ ಸರ್ಜರೀಸ್ ಅನ್ನ ಮಾಡಿ ತದನಂತರ ಅವರಿಗೆ ಅಂಡಾಣು ಉತ್ಪತ್ತಿ ಜಾಸ್ತಿ ಆಗ್ಲಿಕ್ಕೆ ಮಾತ್ರೆಗಳನ್ನ ಅಥವಾ ಇಂಜೆಕ್ಷನ್ಸ್ ಗಳನ್ನ ಕೊಟ್ಟು ಅದ್ರ ಜೊತೆಗೆ I U I ಅಥವಾ I V F ಕೂಡ ಅಡ್ವೈಸ್ ಮಾಡಿ ಇದನ್ನ ಅಡ್ವೈಸ್ ಮಾಡೋದ್ರಿಂದ ಈ ಎಲ್ಲ ಟ್ರೀಟ್ಮೆಂಟ್ ಇಂದ ಈ ಬಂಜೆತನದಿಂದ ಬಳಲ್ತಿರೋ ಮಹಿಳೆಗೆ ಹೆಲ್ಪ್ ಆಗ್ತದೆ.
ಆಯಿತು ಡಾಕ್ಟರ್ ಅಂಕಿತಾ ಬಿ ಎನ್ ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ಎಂಡೋಮೆಟ್ರಿಯೋಸಿಸ್ ಸಮಸ್ಯೆಯ ಕುರಿತು ಬಹಳ ಸ್ಪಷ್ಟ ಮಾಹಿತಿಯನ್ನು ನಮ್ಮೊಂದಿಗೆ ಹಂಚಿಕೊಂಡ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
ಇದುವರೆಗೆ ಎಂಡೋಮೆಟ್ರಿಯಾಸಿಸ್ ಈ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಪ್ರಸೂತಿ ಮತ್ತು ಸ್ತ್ರೀರೋಗಶಾಸ್ತ್ರ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾದ ಡಾ ಅಂಕಿತಾ ಬಿಎನ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಡಾ ಸುಶ್ರಾವ್ಯ ಜೆ ಐತಾಳ್.
ನೀವು ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ?
ಕ್ಯಾನ್ಸರ್, ನರರೋಗ, ಹೃದ್ರೋಗ, ಕಣ್ಣಿನ ಸಮಸ್ಯೆ, ದಂತ ಸಮಸ್ಯೆ, ಮಕ್ಕಳಿಗೆ ಬರುವ ವಿವಿಧ ವೈದ್ಯಕೀಯ ಸಮಸ್ಯೆಗೆ ಚಿಕಿತ್ಸೆ ಪರಿಹಾರ ಬೇಕಾಗಿದೆಯಾ?
ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಯ ಚಿಕಿತ್ಸೆಗೆ ಅತ್ಯಂತ ಹೆಚ್ಚಿನ ಹಣ ಖರ್ಚಾಗುತ್ತೆ ಅಂತ ಯೋಚಿಸ್ತಾ ಇದ್ದೀರಾ?
ಯೋಚಿಸಬೇಡಿ. ಅತಿ ಕಡಿಮೆ ಖರ್ಚಿನಲ್ಲಿ ಆರೋಗ್ಯ ಚಿಕಿತ್ಸೆಗಾಗಿ ಸಂಪರ್ಕಿಸಿ
Subbaiah dental and medical college hospital, Purle, Shivamogga.
ಇದಲ್ಲದೆ ಎಲ್ಲ ರೀತಿಯ ಹೆಲ್ತ್ ಇನ್ಸೂರೆನ್ಸ್ ಮತ್ತು ಸುಬ್ಬಯ್ಯ ಹೆಲ್ತ್ ಕಾರ್ಡ್ಗೂ ಅವಕಾಶ ಇದೆ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ
ಏಳು ಸೊನ್ನೆ ಎರಡು ಎರಡು ಒಂಬತ್ತು ಒಂಬತ್ತು ಸೊನ್ನೆ ಐದು ಎಂಟು ಏಳು.
seven zero two two nine nine zero five eight seven.
ಅಣ್ಣನ್ಗೆ ಕಾಯಿಲೆ ಮೊನ್ನೆಯಿಂದ, ಅಪ್ಪನ್ಗೆ ಉಸಿರೇ ಸಾಕಾಗಿದೆ.
ಇದುವರೆಗೆ ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು Subbaiah medical and dental college hospital, Shivamogga. ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ. ಈ ಕಾರ್ಯಕ್ರಮವನ್ನ ಪುನಃ ಕೇಳಲು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.